ಅವರು ನಮ್ಮ ಕರ್ನಾಟಕ ರಾಜ್ಯನ ಎಷ್ಟು ಹೊಗಳಿ ಹಾಡಿದ್ದಾರೆ ಅಂತಂದ್ರೆ, ರಿಯಲಿ ಅವರ
हुए आपसे पहले, ये प्रोग्राम से पहले सुबह 11:30 बजे से आपके यानी जो पेरेंट्स हैं, उनके वालिदैन के लिए एक प्रोग्राम। ನಗರದ ಕೇಂದ್ರ ಗ್ರಂಥಾಲಯದಲ್ಲಿ ಈ ದಿನ ಒಂದು ಪೋಷಕರ ಮತ್ತು ಮಕ್ಕಳ ಒಂದು ಕಾನ್ಫರೆನ್ಸ್, ಒಂದು ಸಭೆ ನಡೆಸ್ತಾ ಇದ್ದೇವೆ. ಇದರ ಉದ್ದೇಶ ಏನಂದರೆ, ನಾವು ಅಲ್ಪಸಂಖ್ಯಾತರ ಮಕ್ಕಳಿಗೆ, ವಿದ್ಯಾ ಅಭ್ಯಾಸ ಮಾಡ್ತಾ ಇರುವಂಥ ಮಕ್ಕಳಿಗೆ, ವಿಶೇಷವಾಗಿ SSLC, PUC ಇರುವಂಥ ಮಕ್ಕಳಿಗೆ, ಅವರಿಗೆ ಒಂದು ಪ್ರಮೋಷನ್ ಮಾಡಲಿಕ್ಕೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅವರಿಗೆ ಪ್ರೇರಣೆ ನೀಡಲಿಕ್ಕೆ ಒಂದು ಕ್ಯಾರಿಯರ್ ಗೈಡೆನ್ಸ್ ಪ್ರೋಗ್ರಾಮ್, ಶಾಹೀನ್ ಬೀದರ್ನಿಂದ ಬಂದಿರುವಂತಹ ಕ್ಯಾರಿಯರ್ ಕೌನ್ಸಿಲರ್ ಅತೀಫುರ್ ರಹಮಾನ್ ಸರ್ ಲೈಫ್ ಕೋಚ್ ಮತ್ತು ಕ್ಯಾರಿಯರ್ ಗೈಡೆನ್ಸ್ ಮಾಡ್ತಾರೆ. ಇದೇ ರೀತಿ ಬೆಳಗಿನ ಸೆಷನ್ನಲ್ಲಿ ಬೆಳಗಿನ ಜಾವ ಒಂದು ಕಾರ್ಯಕ್ರಮ ಅವರ ಪೋಷಕರಿಗೆ 21ನೇ ಶತಮಾನದಲ್ಲಿ ಶಿಕ್ಷಣ ಮತ್ತು ಪೋಷಕರ ಜವಾಬ್ದಾರಿ, ಇದರ ಅಂಗವಾಗಿ ಒಂದು ಕಾರ್ಯಕ್ರಮ ಇವಾಗ ನಡೆದಿದೆ. ಅದರಲ್ಲಿ ಮುಮ್ತಾಜ್ ಮನ್ಸೂರಿ ಇವರು, ಇಂಜಿನಿಯರ್ ಮುಮ್ತಾಜ್ ಮನ್ಸೂರಿ ಅವರು ರಿಫಾ ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷರು, ಇವರಿಗೆ ಅದು ಕರೆದು ಮತ್ತು ಡಾಕ್ಟರ್ ಅಬ್ದುಲ್ ಜಬ್ಬಾರ್ ಸಾಹಬ್ ಸೈಂಟಿಸ್ಟ್, ಅಗ್ರಿಕಲ್ಚರ್ ಸೈಂಟಿಸ್ಟ್, ಇವರನ್ನು ಕರೆದು ನಾವು ಪೋಷಕರಿಗೆ ಅವರ ಜವಾಬ್ದಾರಿಯನ್ನು ತಿಳಿಸುವ ಪ್ರಯತ್ನ ಪಟ್ಟಿದ್ದೇವೆ. ಯಾಕಂದರೆ ಮಕ್ಕಳು ಓದಲಿಕ್ಕೆ ಪೋಷಕರು ಗಮನ ಕೊಡಬೇಕು. ಗಮನ ಯಾವ ಥರ ಕೊಡಬೇಕಂದ್ರೆ, ಅವರು ಒಂದು ಲೆಕ್ಕದ ಇದ್ರ ಪ್ರಕಾರ, ರಿಸರ್ಚ್ ಪ್ರಕಾರ 82% ಅವರ ತಂದೆ ತಾಯಿಯನ್ನು ನೋಡಿ ಮಕ್ಕಳು ಕಲಿತಾರೆ. ತಂದೆ ತಾಯಿಯ ಮನೆಯ ವಾತಾವರಣ ಯಾವ ಥರ ಇರ್ತದೆ, ಅದೇ ವಾತಾವರಣ ಮಕ್ಕಳಲ್ಲಿ ಮುಂದೆ ಕಾಣುತ್ತದೆ. ಅದಕ್ಕಾಗಿ ಮಕ್ಕಳು ಮುಂದೆ ಓದಲಿಕ್ಕೆ, ಅವರ ಭವಿಷ್ಯ ಪ್ರಜ್ವಲಗೊಳಿಸಲಿಕ್ಕೆ ಮನೆಯ ವಾತಾವರಣ, ವಿಶೇಷವಾಗಿ ತಾಯಿಯ ಅವರ ಜೊತೆ ಯಾವ ಥರ ವಿಶೇಷವಾದ ಲಗಾವು ಇರ್ತದೆ, ಅವರ ಶ್ರಮ ಏನಿರ್ತದೆ, ಅದಕ್ಕೆ ತಾಯಿಗಳು ಒಂದು ಓದಿದ್ರೆ ಅವರ ಪೂರ್ತಿ ಸಂಸಾರ, ಅವ್ರದ್ದು ಕುಟುಂಬವೇ ಒಂದು ಓದಲಿಕ್ಕಾಗತ್ತೆ. ಅದಕ್ಕಾಗಿ ಆ ತಾಯಿಗಳಿಗೆ ನಾವು ಕರೆದು ಇವತ್ತು ನೀವು ತಮ್ಮ ಮಕ್ಕಳ ಪ್ರಕಾರ ನಿಮ್ಮ ಮಕ್ಕಳಿಗಾಗಿ ಏನು, ಎಷ್ಟು ಸಮಯ ಕೊಡಬೇಕು ಮತ್ತು ಮಕ್ಕಳ ಭವಿಷ್ಯ ರೂಪಿಸಲಿಕ್ಕೆ ನಿಮ್ಮ ಪಾತ್ರವೇನು ಅನ್ನೋದನ್ನು ಈ ಮುಖಂಡರ ಜೊತೆ ಹೇಳಿಸಿದ್ದೇವೆ. ನಮ್ಮ ಅಲ್ಪಸಂಖ್ಯಾತರ ಮೌಲಾನಾ ಆಜಾದ್ ಮತ್ತು ಬೇರೆ ಬೇರೆ ಇಲಾಖೆಯ ಎಲ್ಲ ಮಕ್ಕಳು ಇವತ್ತು ಹಾಜರಾಗಿ, ಆ ಕಾರ್ಯಕ್ರಮದಲ್ಲಿ ಹಾಜರಾಗಿ ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡೋದನ್ನು ಎಲ್ಲರಿಗೂ ಕೇಳಿ ಅವರು ಪ್ರಯೋಜನ ಪಡಲಿ ಅಂತ ನಾವು ಆಶಿಸ್ತೇವೆ. ತಾಜುದ್ದೀನ್ ಶರೀಫ್, ತೆಹರೀಕ್ ಉರ್ದು ಅದಬ್, ತುಮಕೂರು.
It is a rare opportunity. We are searching such a woman on the earth, and especially
KG already we have KG the community. So from this
So every speaker stood as a testimony.
इंशाल्लाह दोपहर का सेशन आप ही मुकर्रिर होंगे। हम तमाम बच्चों से जो है वो मुखातिब हो।
As a
And my sincere thanks to all the
ಇತಿಹಾಸ ನಿರ್ಮಾಣ ಮಾಡಲಿಕ್ಕೋಸ್ಕರ ನಮ್ಮ ತಹರೀಕ್-ಎ-ಉರ್ದು ಆದಬ್ ಸಂಸ್ಥೆ, ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಹಾಗೂ ಶಾಹೀನಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್, ಈ ಮೂರು ಸಂಸ್ಥೆಗಳ ಸಹಯೋಗದೊಂದಿಗೆ ಇಂದು ಪ್ರೀತಿಯ ಮಕ್ಕಳೇ, ನಿಮ್ಮೆಲ್ಲರಿಗೂ ನಿಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳೋದಕ್ಕೋಸ್ಕರ ಒಂದು ಐತಿಹಾಸಿಕ ಮೊದಲ ಹೆಜ್ಜೆಯನ್ನು ನಾವು ಈಗ ಇಡ್ತಾ ಇದ್ದೀವಿ. ನಿಮ್ಮ ಭವಿಷ್ಯಕ್ಕಾಗಿ, ದೇಶದ ಹಿತಕ್ಕಾಗಿ, ನಮ್ಮ ದೇಶಕ್ಕೆ ಅಂಬೇಡ್ಕರ್ ನೀಡಿದಂತಹ ಸಂವಿಧಾನ ನಮ್ಮೆಲ್ಲರನ್ನೂ ಕೂಡ ಇಂದು ಈ ಒಂದು ಸ್ಥಾನದಲ್ಲಿ ನಿಲ್ಲಿಸ್ತಿದೆ. ಹಾಗಾಗಿ ಅಂಬೇಡ್ಕರ್ ಅವರನ್ನ ನೆನೆಯುತ್ತಾ ಮತ್ತೆ ಸಾವಿತ್ರಿಬಾಯಿ ಫುಲೆ ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನೆಬೇಕು. ಅವರು ಕೂಡ ಮಹಿಳೆಯರ ಶಿಕ್ಷಣಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಿಟ್ಟಂಥವರು. ಹಾಗಾಗಿ ವಿದ್ಯಾರ್ಥಿಗಳೇ, ವಿದ್ಯೆ ಯಾರ ಸೊತ್ತಲ್ಲ. ನಾವು ಕೇವಲ ನಮಗಾಗಿ ಅಲ್ಲ, ನಮ್ಮ ಕುಟುಂಬಕ್ಕಾಗಿ ಅಲ್ಲ, ನಮ್ಮ ನಾಡಿಗಾಗಿ. ಕುವೆಂಪು ಹೇಳಿದ ಹಾಗೆ ವಿಶ್ವ ಮಾನವನಾಗಿ ಬೆಳೀಲಿಕ್ಕೆ ನಮಗೆ ಅಂಬೇಡ್ಕರ್ ಹೇಳಿದ ರೀತಿಯಲ್ಲಿ ಶಿಕ್ಷಣ, ಸಂಘಟನೆ, ಹೋರಾಟ ಇದು ಇದ್ದಾಗ ಮಾತ್ರ ಎಲ್ಲವನ್ನ ನಾವು ಪಡೆಯಲಿಕ್ಕೆ ಸಾಧ್ಯ. ಎಲ್ಲದಕ್ಕೂ ಮೂಲನೇ ಶಿಕ್ಷಣ. ಹಾಗಾಗಿ ಇದಕ್ಕೆ ಅತಿ ಹೆಚ್ಚು ಒತ್ತನ್ನು ಕೊಟ್ಟು ಎಲ್ಲರೂ ಕೂಡ ಸುಶಿಕ್ಷಿತರಾಗಬೇಕು. ಕೇವಲ ನಾವು ಅಕ್ಷರ ಜ್ಞಾನವನ್ನು ಹೊಂದಿದರೆ ಅಷ್ಟೇ ಸಾಲದು. ಸಮಾಜದಲ್ಲಿ ನಮ್ಮನ್ನ ಪ್ರತಿಯೊಬ್ಬರೂ ಕೂಡ, ನಮ್ಮ ನೆರೆಹೊರೆಯವರೆಲ್ಲರೂ ಕೂಡ ಗುರುತಿಸುವ ಹಾಗೆ ನಾವು ಸುಶಿಕ್ಷಿತರಾಗಬೇಕು. ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಆಗಿರ್ಬೋದು, ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಏನು ಸಮಾಜಮುಖಿ ಕಾರ್ಯಗಳನ್ನು ನಡೆಸುವಂತಹ ಸಂಘಟನೆಗಳಿರ್ಬೋದು, ಶಿಕ್ಷಣ ಸಂಸ್ಥೆಗಳನ್ನು ತೆರೆದಿದ್ದಾವೆ, ಶಿಕ್ಷಣವನ್ನು ಎಲ್ಲರಿಗೂ ಕೂಡ ನೀಡ್ತಾ ಇದ್ದಾವೆ. ಇಂತಹ ನಮ್ಮ ಸಮಾಜದಲ್ಲಿ ಇಂದು ನಾವು ತುಂಬ ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಒಂದು ಯುಗದಲ್ಲಿ ಇದ್ದೇವೆ. ಹಾಗಾಗಿ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಕೂಡ ನಾವು ಹೆಚ್ಚು ಹೇಳಿದ್ರು ಕೂಡ ಆ ಒಂದು ಹೇಳುವಂತಹ ವಿಧಾನದ ಮೂಲಕನೇ ತಮ್ಮೆಲ್ಲರನ್ನು ಕೂಡ ನಮ್ಮ ಕೆರಿಯರ್ ಗೈಡೆನ್ಸ್ ಅವರು ಕೂಡ ಅತೀಕುರ್ ರೆಹಮಾನ್ ಅವರು ತಮ್ಮೆಲ್ಲರನ್ನು ಕೂಡ ಆ ಒಂದು ನಿಟ್ಟಿನಲ್ಲಿ ತಮ್ಮನ್ನ ಮಾತನಾಡಿಸ್ತಾರೆ, ತಮ್ಮನ್ನು ಮಾತನಾಡಿಸ್ತಾರೆ, ಅವರು ಕೂಡ ಮಾತನಾಡ್ತಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಮೂರು ಸಂಸ್ಥೆಗಳ ಒಂದು ಸಹಯೋಗದೊಂದಿಗೆ ನಿಮಗೆ ಮತ್ತೆ ನಿಮ್ಮ ಪೋಷಕರಿಗೆ ಶಿಕ್ಷಣವನ್ನು ಪಡೀಲಿಕ್ಕೆ ಪೋಷಕರ ಜವಾಬ್ದಾರಿ ಏನು, ಆ ಜವಾಬ್ದಾರಿಯನ್ನು ನಿರ್ವಹಿಸುವ ನಿಟ್ಟಿನಲ್ಲಿ ಏನೆಲ್ಲ ವಿದ್ಯಾರ್ಥಿಗಳು ತಾವೆಲ್ಲರೂ ಕೂಡ ಇದ್ದೀರಾ, ತಾವೆಲ್ಲರೂ ಮೌಲ್ಯಯುತವಾಗಿರ್ತಕ್ಕಂಥ ಒಂದು ಶಿಕ್ಷಣ ಪಡೀಲಿಕ್ಕೆ ತಾವೆಲ್ಲರೂ ಕೂಡ ಹಣಿಯಾಗಬೇಕು. ಕೇವಲ ನಾವು ಅಂಕಗಳ ಹಿಂದೆ ಹೋಗ್ತಾ ಇದ್ದೀವಿ, ಆ ಅಂಕಗಳ ಹೊರತಾಗಿ ಕೂಡ ಜೀವನಕ್ಕೆ ಮೌಲ್ಯಗಳು ತುಂಬಾ ಅಗತ್ಯ ಇದೆ. ಹಾಗಾಗಿ ಮೌಲ್ಯಯುತ ಶಿಕ್ಷಣವನ್ನು ನಾವು ಪಡಿಬೇಕು ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ.